ಲೈಫಲ್ಲಿ ಫಸ್ಟ್ ಟೈಮ್ ಹೀಗಾಗ್ತಿರೋದು ಅಂತ ಹೇಳಿ ಗಹಗಹಿಸೋ ನಗುವಿನ ಮೂಲಕ ಟ್ರೇಲರ್ ಕೊನೆಯಾಗುತ್ತದೆ. ಅದು Nata Sarvabhouma ಸಿನಿಮಾ ಟ್ರೇಲರ್. ಈ ಟ್ರೇಲರ್ನಲ್ಲಿ ಇರುವ ಹಾಗೆ ಮೊದಲ ಬಾರಿಗೆ ಪುನೀತ್ ರಾಜ್ಕುಮಾರ್ ಹಾರರ್ ಟಚ್ ಇರುವ ಸಿನಿಮಾ ಮಾಡ್ತಿದ್ದಾರೆ. ರಾಜ್ಕುಮಾರ್ ಅವರ ಬಿರುದನ್ನೇ ಹೆಸರು ಮಾಡಿಕೊಂಡಿರುವ Nata Sarvabhouma ಸಿನಿಮಾ ಇದೇ ಗುರುವಾರ ಬಿಡುಗಡೆಯಾಗ್ತದೆ. ಈ ಸಿನಿಮಾ ಪುನೀತ್ ಅವರ 28ನೇ ಚಿತ್ರ. ಮೊದಲ ಬಾರಿಗೆ ಪುನೀತ್ ಜರ್ನಲಿಸ್ಟ್ ಪಾತ್ರವನ್ನ ಮಾಡ್ತಿದ್ದಾರೆ. ರಚಿತಾ ರಾಮ್ ಹಾಗೂ ಅಪ್ಪು ಕಾಂಬಿನೇಷನ್ ಮತ್ತೆ ಒಂದಾಗಿದೆ. ರಣವಿಕ್ರಮ ಬಳಿಕ ಮತ್ತೆ ಪವನ್ ಒಡೆಯರ್ ಪುನೀತ್ಗೆ ಡೈರೆಕ್ಷನ್ ಮಾಡ್ತಿದ್ದಾರೆ. ಈಗಾಗಲೇ ಈ ಸಿನಿಮಾದ ಕ್ರೇಜ್ ಜೋರಾಗಿದೆ. ಸಿನಿಮಾ ಬಿಡುಗಡೆಗೆ 3 ದಿನ ಮಾತ್ರ ಬಾಕಿ ಇದ್ದು, ಸಿನಿಮಾದ ಬಗ್ಗೆ ಅನೇಕ ವಿಚಾರಗಳನ್ನ ಪುನೀತ್ ರಾಜ್ಕುಮಾರ್ ಹಂಚಿಕೊಂಡಿದ್ದಾರೆ. ನನ್ನ 28ನೇ ಸಿನಿಮಾ ಇದು. ಸಿನಿಮಾ ರಿಲೀಸ್ ಹತ್ರ ಬರ್ತಿದ್ದ ಹಾಗೆ ಎಲ್ಲರಿಗೂ ಸ್ವಲ್ಪ ಟೆನ್ಷನ್ ಇರುತ್ತೆ. ಜನ ಹೇಗೆ ಸ್ವೀಕರಿಸುತ್ತಾರೆ ಎನ್ನುವ ಕುತೂಹಲ ಇದೆ. ಟೀಸರ್ ಟ್ರೇಲರ್ ನೋಡಿ ಜನ ಮೆಚ್ಕೊಂಡಿದ್ದಾರೆ. ಅವು ಮಾತ್ರವಲ್ಲ, ಈಗ ಸಿನಿಮಾ ಕೂಡ ಪಾಸ್ ಆಗ್ಬೇಕು. Nata Sarvabhouma ಎಂದು ಹೇಳಿದ ತಕ್ಷಣ ಕಣ್ಮುಂದೆ ಬರೋದು ನಮ್ಮ ತಂದೆಯವರು. ಮೊದಲು ಈ ಟೈಟಲ್ ಕೇಳಿದಾಗ ಸ್ವಲ್ಪ ಭಯ ಆಗಿತ್ತು. ರಾಜ್ಕುಮಾರ ಟೈಟಲ್ ಹೇಳಿದಾಗ್ಲೂ ಸ್ವಲ್ಪ ಟೆನ್ಷನ್ ಇತ್ತು. ಈ ಸಿನಿಮಾಗೆ ಈ ಟೈಟಲ್ ಸೂಕ್ತ ಎಂದು ರಾಕ್ಲೈನ್ ಸರ್ ಹಾಗೂ ಪವನ್ ಒಡೆಯರ್ ಹೇಳಿದ್ರು. ಬಳಿಕ ರಾಘಣ್ಣನಿಗೆ ಹೇಳಿದ್ವಿ. ಎಲ್ಲರೂ ಇಷ್ಟಪಟ್ಟು ಒಪ್ಕೊಂಡು ಸಿನಿಮಾಗೆ ಈ ಹೆಸರು ಇಟ್ಟೆವು. ಈ ಸಿನಿಮಾ ಸಸ್ಪೆನ್ಸ್ ಎನ್ನೋದಕ್ಕಿಂತ ಡಿಫ್ರೆಂಟ್ ಥ್ರಿಲ್ಲರ್ ಸಿನಿಮಾ. ನನಗಿದು ಹೊಸತು. ಜನ ಕೂಡ ಇದನ್ನ ಇಷ್ಟಪಡ್ತಾರೆ ಎನ್ನೋ ನಂಬಿಕೆ ಇದೆ. ಫಸ್ಟ್ ಟೈಮ್ ಈ ರೀತಿಯ ಸಿನಿಮಾ ಮಾಡ್ತಿದ್ದೀನಿ. ಜೊತೆಗೆ ನನಗೆ ಫೋಟೋಗ್ರಫಿ ಅಂದ್ರೆ ಇಷ್ಟ. ಈ ಸಿನಿಮಾದಲ್ಲಿ ಕ್ಯಾಮ್ರಾ ಹಿಡಿದಿದ್ದು ಖುಷಿಯಾಗಿದೆ. ಪ್ರತಿ ಸಿನಿಮಾಗಳಿಗೆ ಏನಾದ್ರೂ ಹೊಸತು ಪ್ರಯತ್ನ ಮಾಡ್ಲೇಬೇಕು ಅನ್ನೋದು ನನ್ನ ಆಸೆ. ಫೈಟ್, ಡ್ಯಾನ್ಸ್ ಚೆನ್ನಾಗಿ ಮಾಡಿದ್ರೆ ನನಗೆ ನೋಡೋದಿಕ್ಕೆ ಖುಷಿಯಾಗತ್ತೆ. ವಯಸ್ಸಾಗ್ತಿದ್ರು ಫಿಟ್ ಆಗಿ ಇರಬೇಕು. ಇಲ್ಲಿ ಡ್ಯಾನ್ಸ್ ಹಾಗೂ ಫೈಟ್ ನಲ್ಲಿ ಹೊಸದನ್ನ ಪ್ರಯತ್ನ ಮಾಡಿದ್ದಾರೆ. ಆಕ್ಷನ್ ಹಾಗೂ ಡಾನ್ಸ್ ಕೊರಿಯೋಗ್ರಾಫರ್ ಅವರಿಗೆ ಧನ್ಯವಾದ ಹೇಳ್ತೀನಿ. ಕೆಲವು ಅಭಿಮಾನಿಗಳು ನಮ್ಮಿಂದ ಒಂದು ಫೋಟೋ ಕೂಡ ನಿರೀಕ್ಷೆ ಮಾಡಲ್ಲ. ಟಿಕೆಟ್ ತೆಗೆದುಕೊಂಡವರಿಗೆ, ಚಿತ್ರಮಂದಿರ ಸಿಂಗಾರ ಮಾಡೋರಿಗೆ ಇಂತಹ ಅಭಿಮಾನಿಗಳ ಬಗ್ಗೆ ಎಷ್ಟು ಮಾತನಾಡಿದ್ರೂ ಕಡಿಮೆನೆ. ನಮ್ಮ ಕುಟುಂಬದ ಮೇಲೆ ಅವರು ಇಟ್ಟಿರುವ ಪ್ರೀತಿ ದೊಡ್ಡದು. ಅದನ್ನ ಮಾತುಗಳಲ್ಲಿ ಹೇಳೋದಕ್ಕೆ ಆಗಲ್ಲ. ನಾನು ಇದುವರೆಗೂ ನನ್ನ ಯಾವ ಸಿನಿಮಾವನ್ನ ಚಿತ್ರಮಂದಿರದಲ್ಲಿ ಸ್ವಲ್ಪ ಸ್ವಲ್ಪ ನೋಡಿದ್ದೇನೆ ಹೊರತು ಪೂರ್ತಿ ನೋಡಿಲ್ಲ. ಸಿನಿಮಾ ನೋಡ್ಕೊಂಡು ಬಂದವರ ಅಭಿಪ್ರಾಯ ಕೇಳ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಡ್ಯಾನ್ಸ್ ವಿತ್ ಅಪ್ಪು ಹಾಡಿಗೆ ಒಳ್ಳೆಯ ಪ್ರತಿಕ್ರಿಯೆ ಬಂತು. ಅಭಿಮಾನಿಗಳು ಕೂಡ ಡ್ಯಾನ್ಸ್ ಮಾಡಿದ್ರು. ಆಡಿಯೋ ಲಾಂಚ್ನಲ್ಲಿ ಇಬ್ಬರು ವೇದಿಕೆ ಮೇಲೆ ಬಂದು ಡ್ಯಾನ್ಸ್ ಮಾಡಿದ್ರು. ಯೂಟ್ಯೂಬ್ನಲ್ಲಿ ಹಾಡುಗಳು ಓಡ್ತಿವೆ. ಈಗ ಸಿನಿಮಾ ಕೂಡ ಓಡ್ಬೇಕು. ಹಾಡಿಗೆ ಕೊರಿಯೋಗ್ರಾಫ್ ಮಾಡಿದ ಭೂಷಣ್ ಹಾಗೂ ಜಾನಿ ಮಾಸ್ಟರ್ ಇಬ್ರು ನನಗೆ ತುಂಬಾ ಇಷ್ಟ. ಅಭಿಮಾನಿಗಳಿಗೆ ಹೇಳೋದು ಇಷ್ಟೇ, ನೀವು ನಿರೀಕ್ಷೆ ಇಟ್ಕೊಂಡು ಬಂದು ಖುಷಿಯಾಗಿ ಹೋಗ್ತೀರಾ. ನಾವು ಹಾಕಿರುವ ಶ್ರಮಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು. ಕೇಳಿದ್ರಲ್ಲ, ಇದೆಲ್ಲ ನನ್ ಮಾತಲ್ಲ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮಾತುಗಳು. ನಾನು Nata Sarvabhouma ಫಿಲ್ಮ್ ನೋಡ್ತೀನಿ, ನೀವು ನೋಡ್ತೀರಾ ತಾನೇ?